ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ನಾವು ಮೂಲಾಧಾರಗಳನ್ನ ಮುಂದುವರಿಸ್ತಾ ಅದರಲ್ಲಿ ಬರುವಂತಹ ವಿಷಯಗಳನ್ನ ಇದುವರೆಗೂ ತಿಳ್ಕೊಂಬಂದಿದ್ದೀವಿ. ಕೊನೆಯ ಕಾನ್ಸೆಪ್ಟಾಗಿ ಗಣಕಯಂತ್ರಗಳ ಬಗ್ಗೆ ತಿಳ್ಕೊಳ್ಳೋಣ. ನಿನ್ನೆ ಅಂದರೆ ಕಳೆದ ತರಗತಿಯಲ್ಲಿ ಗಣಯಂತ್ರ, ಇನ್ಪುಟ್, ಪ್ರೋಸೆಸ್, ಔಟ್ಪುಟ್ ಇದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಅದು ಮುಂದುವರಿಯುತ್ತಾ ಗಣಕ ಕಾರ್ಯಕ್ರಮದ ವಿಧಗಳು ಏನೇನು ಅಂತ ನೋಡೋದಾದರೆ, ಗಣಕಯಂತ್ರ ಆಧಾರಿತ ನೆರವಿನ ಬೋಧನೆ CAI ಈ ವಿಧಾನವು ಸಾಮಾನ್ಯವಾಗಿ ಅಂಕಿ ಎಂದು ಪ್ರಚಲಿತವಿದೆ. ಈ ಅಂಕ ಅಥವಾ ಅಂ ರ ನ ಬಳಕೆಯಿಂದ ಸಾಂಪ್ರದಾಯಿಕ ಶಿಕ್ಷಣ ಕ್ರಮದಲ್ಲಿ ಶಿಕ್ಷಕನಿಗೆ ಕಂಪ್ಯೂಟರ್ ಸಹಾಯಕವಾಗಿ ಕೆಲಸ ಮಾಡುತ್ತದೆ. ವಿದ್ಯಾರ್ಥಿಗಳ ಸ್ಮೃತಿ ಪಟಲದ ಮೇಲೆ ವಿಷಯ ಅಚ್ಚೊತ್ತುವಂತೆ ಮೂಡಿಸುವಲ್ಲಿ ಇದು ತುಂಬ ಉಪಯುಕ್ತವಾಗಿದೆ. ಕಂಪ್ಯೂಟರ್ ಆಧಾರಿತ ಶಿಕ್ಷಣ ಬಳಕೆ ಮುಂದುವರೆದ ರಾಷ್ಟ್ರಗಳಲ್ಲಿ ಅತ್ಯಂತ ಪರಿಣಾಮಕಾರಿ ಬೋಧನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಔಪಚಾರಿಕ ಹಾಗೂ ಅನೌಪಚಾರಿಕ ಶಿಕ್ಷಣ ಒದಗಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದೆ. ಶಿಕ್ಷಣ ಕ್ಷೇತ್ರದಲ್ಲಿ ಗಣಕಯಂತ್ರ ಬಳಸಿ ಪರಿಣಾಮಕಾರಿ ಬೋಧನೆಗೆ ಅವಕಾಶ ಮಾಡಿ ಕಲಿಸುವಿಕೆ ಮತ್ತು ಕಲಿಯುವಿಕೆಯಲ್ಲಿ ಪ್ರಕ್ರಿಯೆಯನ್ನು ಉತ್ತಮ ರೀತಿಯಲ್ಲಿ ನಡೆಸುವ ಸಾಧನವಾಗಿದೆ ಕಂಪ್ಯೂಟರನ್ನು ಬಳಸಲಾಗಿದೆ. ಅಲ್ಲದೆ ಪರೀಕ್ಷೆಯ ಸಾಧನವಾಗಿ ಬಳಸುತ್ತಾರೆ. ಆದ್ದರಿಂದ ಕಲಿಸುವಿಕೆ ಮತ್ತು ಪರೀಕ್ಷೆಯ ಸಾಧನವನ್ನಾಗಿ ಏಕಕಾಲಕ್ಕೆ ಹೆಚ್ಚು ಜನರಿಗೆ ಬೋಧಿಸುವಂತೆ ಗಣಕಯಂತ್ರ ಸಹಾಯದ ಬೋಧನೆಗೆ ಗಣಕಯಂತ್ರಾಧಾರಿತ ಬೋಧನೆ ಅಂತ ಹೇಳ್ತೀವಿ. ಗಣಕಯಂತ್ರವು ವ್ಯಕ್ತಿಗತ ಶಿಕ್ಷಣಕ್ಕೆ ಅವಕಾಶ ನೀಡಿದೆ ಹಾಗೂ ಅವರವರ ಅವಶ್ಯಕತೆಯನ್ನು ಸಹ ಇದು ಪೂರೈಸುತ್ತದೆ. ಗಣಕಯಂತ್ರ ನೆರವಿನ ಬೋಧನೆಯ ಅರ್ಥ: ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಿಸಲು ಗಣಕಯಂತ್ರವನ್ನು ಬಳಸುವ ವಿಧಾನವೇ ಗಣಕಯಂತ್ರ ನೆರವಿನ ಬೋಧನೆ. ಇದನ್ನು ಕ್ಲೋಸ್ಟರ್ ಮ್ಯಾನ್ ಎಂಬುವಂಥವರು ಹೇಳಿದ್ದಾರೆ. ಗಣಕಯಂತ್ರ ಬೋಧನೆಯು ಒಂದು ಸಾಮಾನ್ಯ ಹೇಳಿಕೆಯಾಗಿದ್ದು, ಕಲಿಕೆಯ ಸಂದರ್ಭದಲ್ಲಿ ಬೋಧನಾ ಗುರಿಯ ಸಾಧನೆಗೆ ವಿದ್ಯಾರ್ಥಿಗಳು ವಿದ್ಯಾರ್ಥಿಯ ಜೊತೆ ಸೇರಿ ಪರಸ್ಪರ ಕೆಲಸ ಕೈಗೊಂಡು ಆ ಮಾಲಿಕೆಯಲ್ಲಿ ಅಧ್ಯಯನ ಗುರಿ ತಲುಪುವುದಾಗಿದೆ. ತರಗತಿಯಲ್ಲಿ ವಿಷಯ ಮತ್ತು ಭಾಷೆಯನ್ನು ಬೋಧಿಸುವ ಸಂದರ್ಭದಲ್ಲಿ ಮತ್ತು ಟಾಕ್ ಕಡಿಮೆ ಮಾಡಿ ಗಣಕದ ಮೂಲಕವೇ ಬೋಧಿಸುವುದಕ್ಕೆ ಗಣಕ ಆಧಾರ ಬೋಧನೆ CAI ಎನ್ನುತ್ತೇವೆ. ಬೋಧನೆ ಮತ್ತು ಕಲಿಕೆಯ ಪ್ರಕ್ರಿಯೆಯಲ್ಲಿ ಬೋಧಕ ಕಲಿಕೆಯನ್ನುಂಟು ಮಾಡಲು ಗಣಕವನ್ನು ಬಳಸಿಕೊಂಡು ಹಲವು ಸಂದರ್ಭಗಳಲ್ಲಿ ಬೋಧನೆ ನೀಡಬೇಕಾಗುತ್ತದೆ. ಅದರಲ್ಲಿ ಬೋಧಕ ಸಂಪೂರ್ಣವಾಗಿ ಗಣಕವನ್ನೇ ಅವಲಂಬಿಸಬೇಕೆಂದಿಲ್ಲ. ತನ್ನ ಕೆಲ ಕೌಶಲಗಳೊಂದಿಗೆ ಜೊತೆ ಜೊತೆಗೆ ಗಣಕವನ್ನು ಬಳಸಿಕೊಂಡು ಬೋಧನೆ ಪರಿಣಾಮಕಾರಿಯಾಗಿ ಮಾಡುವ ಪ್ರಕ್ರಿಯೆ ಇಲ್ಲಿ ನಡೆಯುತ್ತದೆ. ಬೋಧನೆಯಲ್ಲಿ ಗಣಕಯಂತ್ರದ ಪ್ರಧಾನ ಪಾಂಡಿತ್ಯವಲ್ಲ, ಅದೊಂದು ಬೋಧನೆಗೆ ಮಾಧ್ಯಮವಾಗಿ ಸಹಾಯ ಮಾಡುತ್ತದೆಂದು ತಿಳಿಯಬೇಕು. ಅರ್ಥಾತ್ ಗಣಕವು ಒಂದು ಬೋಧನಾ ಮಾಧ್ಯಮ. ಇದರ ಉಪಯೋಗಗಳನ್ನ ನೋಡೋದಾದರೆ, ಗಣಕವು ಬೋಧನೆಯ ಸಾಮಗ್ರಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಗಣಕವು ಕಲಿಕೆಗೆ ಸಹಾಯ ಮಾಡುತ್ತದೆ. ಮೌಲ್ಯಮಾಪನಗಳಲ್ಲಿ ಇದು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ತಾಂತ್ರಿಕ, ವೈಜ್ಞಾನಿಕ, ಭೌಗೋಳಿಕ ವಿಷಯಗಳನ್ನು ಬೋಧಿಸುವ ಸಂದರ್ಭದಲ್ಲಿ ಇದರ ಪಾತ್ರ ಹಿರಿದಾಗಿದೆ. ಪ್ರಾಯೋಗಿಕ ಮತ್ತು ಸಂಶೋಧನಾ ಕಾರ್ಯಗಳಲ್ಲಿ ಪರಿಣಾಮಕಾರಿ ಪಾತ್ರವನ್ನು ವಹಿಸುತ್ತದೆ. ಸಮಸ್ಯೆಗಳ ನಿವಾರಣೆ ಹಾಗೂ ಪರಿಹಾರವನ್ನು ಸುಲಭವಾಗುವುದು.
ಮಕ್ಕಳ ಕಲಿಕಾ ಸಂದರ್ಭವನ್ನು ಹೆಚ್ಚು ಕಾಲ ಸೆರೆ ಹಿಡಿಯಲು ಇದು ಸಹಕಾರಿಯಾಗುತ್ತದೆ. ಮಕ್ಕಳ ಕಲಿಕೆಯಲ್ಲಿ ಒಂದು ಪ್ರೇರಕ ಶಕ್ತಿಯಾಗಿದೆ. ವೈಜ್ಞಾನಿಕ, ತಾಂತ್ರಿಕ, ಔದ್ಯೋಗಿಕ, ವೈದ್ಯಕೀಯ ಕ್ಷೇತ್ರಗಳಲ್ಲಿ ಪರಿಣಾಮಕಾರಿ ಕಲಿಕೆಗೆ ಅವಕಾಶ ಮಾಡಿಕೊಡುವುದುಂಟು. ಮಕ್ಕಳಲ್ಲಿ ಸ್ವಯಂ ಕಲಿಕೆಗೆ ಅವಕಾಶ ಮಾಡಿಕೊಡುವುದು. ಮಕ್ಕಳಿಗೆ ಯಾವುದೇ ರೀತಿಯಲ್ಲಿ ನಿರಾಸೆಗೊಳಿಸದೆ ಪ್ರೇರಣಾತ್ಮಕವಾಗಿ ಪಾತ್ರ ನಿರ್ವಹಿಸುವುದು. ಜ್ಞಾನದ ದಿಗಂತವನ್ನು ವಿಸ್ತರಿಸಿಕೊಳ್ಳಲು ಸಹಕಾರಿಯಾಗುತ್ತದೆ. ವಿದ್ಯಾರ್ಥಿಗಳ ಭಾವಬುದ್ಧಿ ವಿಕಾಸಕ್ಕೆ ಗಣಕವು ಸಹಾಯ ಮಾಡುತ್ತದೆ. ಜಟಿಲ ಅಗಾಧವಾದ ದತ್ತಾಂಶಗಳನ್ನು ಲೆಕ್ಕಾಚಾರ ಮಾಡಲು ಗಣಕವು ಉಪಯುಕ್ತ ಸಾಧನವಾಗಿದೆ. ಕತೆ, ಕವನ, ಉತ್ತಮವಾದ ಚಿತ್ರಗಳನ್ನು ಪ್ರದರ್ಶಿಸಲು ಸಹಾಯಕವಾಗುತ್ತದೆ. ಸಂಗೀತ, ನೃತ್ಯ, ರೂಪಕ ಪ್ರದರ್ಶಿಸಲು ಸಹ ಅವಕಾಶ ಮಾಡಿಕೊಡುತ್ತದೆ. ಎರಡನೇ ವಿಧ ಏನಪ್ಪ ಅಂತ ಹೇಳಿದ್ರೆ ಗಣಕ ಆಧಾರಿತ ಕಲಿಕೆ, CAI. ಗಣಕ ಆಧಾರ ಬೋಧನೆ ಹಾಗೂ ಗಣಕ ಆಧಾರಿತ ಕಲಿಕೆ ಪರಸ್ಪರ ಪೂರಕವಾದದ್ದು. ಆದರೆ ಶೈಕ್ಷಣಿಕವಾಗಿ ಬೇರೆ ಬೇರೆಯಾಗಿ ನೋಡಬಹುದಾಗಿದೆ. ತರಗತಿಯಲ್ಲಿ ಹಾಗೂ ತರಗತಿಯೇತರ ಸಂದರ್ಭಗಳಲ್ಲಿ ಮಕ್ಕಳು ಚಾಕ್, ಟಾಕ್, ಬುಕ್ ಇಲ್ಲದೆ ಗಣಕದ ಮೂಲಕವೇ ವಿಷಯವನ್ನು ಕಲಿಯುವುದಕ್ಕೆ ಗಣಕ ಆಧಾರಿತ ಕಲಿಕೆ ಎನ್ನುವರು. ಗಣಕಯಂತ್ರದಲ್ಲಿ ಈಗಾಗಲೇ ಅನೇಕ ವಿಷಯಗಳನ್ನು ಸಂಗ್ರಹವಾಗಿರುತ್ತವೆ. ಅಂತಹ ಗಣಕವನ್ನು ಮಕ್ಕಳೇ ಸ್ವತಃ ತೆಗೆದು ಓಪನ್ ಮಾಡಿ ತಮಗೆ ಬೇಕಾದ ವಿಷಯ ಕಲಿಯುವ ಪ್ರಕ್ರಿಯೆ ನಡೆಯುತ್ತಿದೆ. ಆದರೆ ನೂತನ ವಿಷಯಗಳ ಕಲಿಕೆಯ ಸಂದರ್ಭದಲ್ಲಿ ಸೂಕ್ತ ಸಲಹೆ ಸಂದರ್ಭಕ್ಕೆ, ಅಂದರೆ ಮಾರ್ಗದರ್ಶನಕ್ಕೆ ಬೋಧಕ ಅಂದರೆ ಇನ್ಸ್ಟ್ರಕ್ಟರ್ ಬೇಕಾಗುತ್ತದೆ. ಇದರ ಉಪಯೋಗವನ್ನು ನೋಡೋದಾದರೆ, ವಿದ್ಯಾರ್ಥಿಯು ಸಂಪೂರ್ಣವಾಗಿ ಗಣಕದ ಸಹಾಯದಿಂದ ಕಲಿಕೆ ಪಡೆಯುವುದಾಗಿದೆ. ವಿದ್ಯಾರ್ಥಿಯು ಸ್ವಯಂ ಕಲಿಕೆಗೆ ಪ್ರೇರಕವಾಗುತ್ತದೆ. ವಿದ್ಯಾರ್ಥಿಯು ಸ್ವಯಂ ಕಲಿಕೆಗೆ ಅವಕಾಶ ಮಾಡಿಕೊಡುತ್ತದೆ. ಫ್ಲಾಪಿಯಲ್ಲಿ ಶೇಖರಿಸಲ್ಪಟ್ಟ ವಿಷಯವನ್ನು ತಾವೇ ಬಳಸಿಕೊಂಡು ಕಲಿಯಬಹುದು. ಮಕ್ಕಳ ಆಸಕ್ತಿ ಹಾಗೂ ಅಭಿರುಚಿಗೆ ಅವಕಾಶ ಮಾಡಿಕೊಟ್ಟು ಕಲಿಕೆಯನ್ನು ಹೆಚ್ಚಿಸುತ್ತದೆ. ವಿಷಯವನ್ನು ತನಗೆ ತೋಚಿದ ರೀತಿಯಲ್ಲಿ ಕಲಿಯುವ ಅವಕಾಶವಿದೆ. ಮಕ್ಕಳ ಉತ್ತಮ ಕಲಿಕೆಗೆ ಅವಕಾಶ ಮಾಡಿಕೊಡುತ್ತದೆ. ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ಕಲಿಕೆಗೆ ಅವಕಾಶ ದೊರೆಯುವುದು. ಹೆಚ್ಚಿನ ಜ್ಞಾನಕ್ಕೆ ಅವಕಾಶ ದೊರೆಯುತ್ತದೆ. ಇಂಟರ್ನೆಟ್, ಇದನ್ನು ಅಂತರ್ಜಾಲವೆಂದು ಕರೆಯುವರು. ಇದೊಂದು ಅನಾದೃಶ್ಯ ಜಾಲವೆಂದು ಕರೆಯುವರು ಇಂಟರ್ನೆಟ್ನ. ಇದೊಂದು ಅನಾದೃಶ್ಯ ಕೃತಿಯಾಗಿರುತ್ತದೆ. ಇಂದು ಮಾನವ ಜೀವನದಲ್ಲಿ ಅತ್ಯಂತ ಬಳಕೆಯಾಗುತ್ತಿರುವ ಅನೇಕ ಸಂಶೋಧಕರಿಂದ ಹಿಡಿದು ಸಾಮಾನ್ಯ ಜನರು ಬಳಸಬಹುದಾದ ಒಂದು ಜಾಲವಾಗಿದೆ. ಇದು ಜೀವನದ ಎಲ್ಲ ಶಾಖೆಗಳಿಗೆ ಉಪಯುಕ್ತವಾದ ಮಾಹಿತಿ ಒದಗಿಸುವ ಒಂದು ಸಾಧನವಾಗಿದೆ. ಇಂಟರ್ನೆಟ್ ಎಂದರೆ ಜಾಲಗಳ ಜಾಲವಾಗಿರುತ್ತದೆ. ಹಲವಾರು ಕಂಪ್ಯೂಟರ್ಗಳನ್ನು ಕೂಡಿಸುವ ಒಂದು ಮಹಾಜಾಲವಾಗಿದೆ ಎಂದರೆ ತಪ್ಪಾಗಲಾರದು. ಇದನ್ನು ಅಂತರ್ಜಾಲ ಎಂದು ಕರೆಯುವರು. ಎಲ್ಲ ಕಂಪ್ಯೂಟರ್ಗಳನ್ನು ಜಾಲದಿಂದ ಒಂದಕ್ಕೊಂದು ಬಂಧಿಸಬೇಕು. ಆಗ ಮಾತ್ರ ಹೊಸ ಮಾಹಿತಿ ಎಲ್ಲದರಲ್ಲೂ ಒಂದೇ ಸಾರಿ ಸೇರುವುದು. ಇದನ್ನು ಇಂಗ್ಲೀಷ್ನಲ್ಲಿ ನೆಟ್ವರ್ಕ್ ಎನ್ನುವರು. ಈ ತರಹದ ಕಂಪ್ಯೂಟರ್ ನೆಟ್ವರ್ಕ್ನಲ್ಲಿ ಸೇರಿಸಿದ್ದಕ್ಕೆ ಇಂಟರ್ನೆಟ್ ಅಂತ ಹೇಳ್ತೀವಿ. ಇಂಟರ್ನೆಟ್ ಎಂಬುದು ಜ್ಞಾನ ಸಮುದ್ರವಾಗಿದೆ. ಇದರಲ್ಲಿ ಈಜಾಡುವುದಕ್ಕೆ ಸರ್ಫಿಂಗ್ ಎನ್ನುವರು. ಅಂದರೆ ಪ್ರತಿಯೊಬ್ಬರೂ ತಮಗೆ ಬೇಕಾದ ವಿಷಯದ ಜ್ಞಾನದ ಸಮುದ್ರಕ್ಕೆ ಈಜಾಡುವುದು. ಇಂಟರ್ನೆಟ್ ಪ್ರಪಂಚಕ್ಕೆ ಸೈಬರ್ ಲೋಕ ಎನ್ನುತ್ತಾರೆ. ಇದು ಅತ್ಯಂತ ಜನಪ್ರಿಯ ಹೆಸರಾಗಿದೆ. ಅನೇಕ ಪಟ್ಟಣಗಳಲ್ಲಿ ಸೈಬರ್ ಕೆಫೆ ಎಂದು, ಅಂದರೆ ಕಾಫಿ ಟೀ ಅಂಗಡಿಯಂತಿರುವ ಕಂಪ್ಯೂಟರ್ ಇದೇ ಇಂಟರ್ನೆಟ್. ನೆಟ್ನ ಅರ್ಥ, ಮೀನಿಂಗ್ ಆಫ್ ಇಂಟರ್ನೆಟ್. ಜಗತ್ತಿನಾದ್ಯಂತ ಹರಿದು ಹಂಚಿ ಹೋಗಿರುವ ಕೋಟ್ಯಾಂತರ ಕಂಪ್ಯೂಟರ್ಗಳನ್ನು ಜಾಲವನ್ನು ಇಂಟರ್ನೆಟ್ ಎಂದು ಕರೆಯುತ್ತಾರೆ. ಸುಮಾರು 20 ದಶಕೋಟಿ ಕಂಪ್ಯೂಟರ್ಗಳ ಸಮನ್ವಯ ಇಂಟರ್ನೆಟ್ ಸಮೂಹದಲ್ಲಿ ಸೇರ್ಪಡೆಯಾಗಿದೆ. ಕಂಪ್ಯೂಟರ್ಗಳ ಜಾಲಗಳ ರಾಜ ಇಂಟರ್ನೆಟ್. ಇದು ನಿರಂತರ ಅಭಿವೃದ್ಧಿ ಹೊಂದುತ್ತಿರುವ ಮಾಹಿತಿ ವಿನಿಮಯ ಮಾಧ್ಯಮವಾಗಿದೆ. ಇಂಟರ್ನೆಟ್ ಆಧುನಿಕ ಬದುಕಿನ ಅವಿಭಾಜ್ಯ ಅಂಗವಾಗಿದ್ದು, ದಿನದಿನವೂ ಹೊಸ ಹೊಸ ಬಳಕೆದಾರರು ಸೇರ್ಪಡೆಯಾಗುತ್ತಾ ಹೋಗುತ್ತಾರೆ. ಇಂಟರ್ನೆಟ್ನ ಸ್ವರೂಪ ಮತ್ತು ಲಕ್ಷಣಗಳು. ಇಂಟರ್ನೆಟ್ ಒಂದು ಜಾಲ ಮಾತ್ರವಾಗಿರದೆ ಜಗತ್ತಿನ ಕೋಟಿಗಟ್ಟಲೆ ಬಳಕೆದಾರರ ಕಂಪ್ಯೂಟರ್ ಜಾಲವನ್ನು ಒಟ್ಟಿಗೆ ಸೇರಿಸುವ ಪದವೃಂದವಾಗಿದೆ. ಪ್ರಪಂಚ ಕಂಪ್ಯೂಟರ್ಗಳ ಬೃಹದಾಕಾರದ ಜಾಲಾಕೃತಿಯಾಗಿದೆ. ಇಂಟರ್ನೆಟ್ ಆಧಾರಿತ ಬದುಕಿನ ಅವಿಭಾಜ್ಯ ಅಂಗವಾಗಿದೆ. ಇಂಟರ್ನೆಟ್ ಹೆಚ್ಚಿನ ಜ್ಞಾನ ಹೊಂದುವ ಸಾಧನವಾಗಿದೆ. ಇಂಟರ್ನೆಟ್ ಎನ್ನುವುದು ಜಗತ್ತಿನಲ್ಲಿ ಅದ್ಭುತ ಶಿಕ್ಷಣ ಕೇಂದ್ರವಾಗಿದೆ. ಇಂಟರ್ನೆಟ್ಗೆ ವೇಳೆಯ, ಕಾಲದ ಹಾಗೂ ಅಂತರದ ಪ್ರಶ್ನೆ ಇರಲಾರದು. ಇಂಟರ್ನೆಟ್ಟಲ್ಲಿ ಜ್ಞಾನಕ್ಕೆ ಕೊನೆಯಿಲ್ಲ. ಉತ್ತಮ ಶಿಕ್ಷಕರನ್ನು ಪ್ರಪಂಚದಾದ್ಯಂತ ತೋರಿಸುವುದೇ ಇಂಟರ್ನೆಟ್ ಆಗಿರುತ್ತದೆ. ಇಂಟರ್ನೆಟ್ ಎಂಬುದು ಯಾವುದೇ ಒಬ್ಬ ವ್ಯಕ್ತಿಯ ಒತ್ತಡಕ್ಕೆ ಅಥವಾ ಒಂದು ಕಂಪನಿಯ ಆಳ್ವಿಕೆಗೆ ಒಳಪಟ್ಟಿರುವುದಿಲ್ಲ. ಇಂಟರ್ನೆಟ್ಟನ್ನು ಬಳಸಲು ಬೇಕಾದ ಸಾಧನಗಳು: ಕಂಪ್ಯೂಟರ್, ಇದು ಚಿತ್ರ ಹಾಗೂ ಧ್ವನಿ ನಿರ್ಮಿಸುವ ಗ್ರಾಫಿಕ್ ಹಾಗೂ ಸೌಂಡ್ ಕಾರ್ಡನ್ನು ಹೊಂದಿರಬೇಕು. ಟೆಲಿಫೋನ್ ಲೈನ್ ಅಂದರೆ ದೂರವಾಣಿ ಇರಬೇಕು. ಮೋಡಮ್ ಅನ್ನು ಉಪಕರಣ, ಮೋಡೆಮ್ ಎನ್ನುವ ಉಪಕರಣ ಇರಬೇಕು. ಅಂತರ್ಜಾಲ ಸೇವೆ ಒದಗಿಸುವ ಸಂಸ್ಥೆಯೊಂದಿಗೆ ಸಂಪರ್ಕ ಅಥವಾ ಅಂತರ್ಜಾಲ ಸೇವಾ ವಿತರಕರು ಅಂದರೆ ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್, ಇದನ್ನು ISPS ಎಂದು ಕರೆಯುವರು. ಶಿಕ್ಷಣ ರಂಗದಲ್ಲಿ ಇಂಟರ್ನೆಟ್ನ ಮಹತ್ವ ಅಥವಾ ಉಪಯೋಗ. ಇದು ತಂತ್ರಜ್ಞಾನ ಯುಗವಾಗಿದೆ. ಯಾವುದೇ ಬಗೆಯ ಮಾಹಿತಿಯನ್ನು ವಿಶ್ವದ ಇನ್ನಾವುದೋ ಭಾಗದಿಂದ ನಮ್ಮ ಮನೆಯಲ್ಲಿ ಕುಳಿತು ಕ್ಷಣಾರ್ಧದಲ್ಲಿ ಮಾಹಿತಿ ಪಡೆಯುವುದಾಗಿದೆ. ಇಂದು ಜೀವನದ ಎಲ್ಲ ಕಾರ್ಯಾಚರಣೆಗಳಲ್ಲೂ ನಾವು ಇಂಟರ್ನೆಟ್ಟನ್ನು ಬಳಸುತ್ತೇವೆ. ವೈಜ್ಞಾನಿಕ ಸಂಶೋಧಕರಿಂದ ಹಿಡಿದು ಸಾಮಾನ್ಯ ಜನರು ಸಹ ಇಂಟರ್ನೆಟ್ಟನ್ನು ಬಳಸುತ್ತಾರೆ. ಇದು ಜೀವನದ ಎಲ್ಲ ಶಾಖೆಗಳಿಗೆ ಉಪಯುಕ್ತ ಮಾಹಿತಿಯನ್ನು ಒದಗಿಸುವ ಒಂದು ಸಾಧನವಾಗಿ ಪರಿಣಮಿಸುತ್ತದೆ. ಇದರ ಉಪಯೋಗ ಹಾಗೂ ಮಹತ್ವ ಈ ಕೆಳಗಿನಂತಿದೆ. ಇಂಟರ್ನೆಟ್ ಜಗತ್ತಿನಲ್ಲಿ ಅತಿ ಅದ್ಭುತವಾದ ಒಂದು ಶಿಕ್ಷಣ ಕೇಂದ್ರವಾಗಿದೆ. ಜಗತ್ತಿನಲ್ಲಿ ಯಾವುದೇ ಉತ್ತಮ ಶಿಕ್ಷಕನಿದ್ದರೂ ಅವರ ಜ್ಞಾನಕ್ಕೆ ಮಿತಿ ಇದೆ. ಆದರೆ ಇಂಟರ್ನೆಟ್ಟಲ್ಲಿ ಜ್ಞಾನಕ್ಕೆ ಕೊನೆಯಿಲ್ಲ. ಉತ್ತಮ ಶಿಕ್ಷಕರನ್ನು ಪ್ರಪಂಚದಾದ್ಯಂತ ತೋರಿಸುವುದಾಗಿದೆ. ವಿದ್ಯಾರ್ಥಿಗಳಿಗೆ ಉದ್ಯೋಗಕ್ಕೆ ಅವಕಾಶ ಮಾಡಿಕೊಡುತ್ತದೆ. ಉದ್ಯೋಗ ಬೇಕಾದರೆ ವೆಬ್ಗಳಿಗೆ ಸಂಪರ್ಕಿಸಿದರೆ ಎಲ್ಲ ಮಾಹಿತಿ ಪೂರೈಸುತ್ತದೆ. ನೆಟ್ ಮೂಲಕ ಸಂಗೀತ ಕೇಳಬಹುದಾಗಿದೆ. ಬಾಲಕರು ಆಟದ ಬಗ್ಗೆ ವಿವಿಧ ರೀತಿಯ ವಿಷಯಗಳನ್ನು ಸಂಗ್ರಹಿಸಲು ಸಾಧ್ಯವಾಗುವುದು. ವಿದ್ಯಾರ್ಥಿಗಳು ವಿಜ್ಞಾನ ಕೋಶದ ಪುಸ್ತಕ ತೆರೆಯದೆ ಇಂಟರ್ನೆಟ್ ಮೂಲಕ ವಿಜ್ಞಾನದ ಮಾಹಿತಿಯನ್ನು ಸಂಗ್ರಹಿಸಬಹುದಾಗಿದೆ. ಇದು ವೆಚ್ಚದಾಯಕವಲ್ಲದ ಮತ್ತು ಇಡೀ ಜಗತ್ತನ್ನು ನಮ್ಮ ಬಳಿ ಕರೆತರಬಹುದಾಗಿದೆ. ದೂರ ಕಲಿಕೆಯಲ್ಲಿ ತುಂಬ ಇದು ಸಹಕಾರಿಯಾಗಿದೆ. ಜಗತ್ತಿನ ಮೂಲೆ ಮೂಲೆಗಳಿಗೂ ಪರಿಣಿತರ ವಿಚಾರಗಳನ್ನು ಇದು ಈ ಸಾಧನದಿಂದ ಪಡೆಯಬಹುದಾಗಿದೆ. ಜಗತ್ತಿನಾದ್ಯಂತ ಕಲೆ, ಸಾಹಿತ್ಯ, ಸಂಗೀತ ಆಲಿಸಬಹುದಾಗಿದೆ. ಜಗತ್ತಿನ ಭಾಷೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ ಇವುಗಳನ್ನು ತಿಳಿಯಬಹುದಾಗಿದೆ. ವಿದ್ಯಾರ್ಥಿಗಳೇ, ಇಲ್ಲಿಗೆ ಥರ್ಡ್ ಯೂನಿಟ್ ಕಂಪ್ಲೀಟ್ ಆಯಿತು. ಇದನ್ನು ಸಹ ನೋಡ್ಕೊಳ್ಳಿ, ಆಯ್ಕೆಗಳಿರುತ್ತೆ. ಮುಂದಿನ ತರಗತಿಯಲ್ಲಿ ಫೋರ್ತ್ ಯೂನಿಟ್ ಅನ್ನು ಶುರು ಮಾಡೋಣ. Thank you, thank you very much.